ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಸಕ್ಕರೆ ಕೈಗಾರಿಕೆ, ಕಾಗದದ ಕೈಗಾರಿಕೆ ಹಾಗೂ ಸಿಮೆಂಟ್ ಕೈಗಾರಿಕೆಯ ಪ್ರಶ್ನೋತ್ತರಗಳನ್ನು ಚರ್ಚಿಸುತ್ತಾ ಹೋಗೋಣ. ಇಂದಿನ ತರ ಇಂದಿನ ತರಗತಿ ನಾವು ಹತ್ತನೇ ಪ್ರಶ್ನೆಯಿಂದ ಪ್ರಾರಂಭಿಸೋಣ. ಹತ್ತನೇ ಪ್ರಶ್ನೆ, ಮೊಟ್ಟ ಮೊದಲ ಆಧುನಿಕ ಸಕ್ಕರೆ ಕೈಗಾರಿಕೆಯು ಎಷ್ಟರಲ್ಲಿ ಮತ್ತು ಎಲ್ಲಿ ಪ್ರಾರಂಭವಾಯಿತು? ಆಪ್ಷನ್ ಎ ಹತ್ತೊಂಬತ್ತು ನೂರ ನಲವತ್ತೇಳು ಮಂಡ್ಯದಲ್ಲಿ, ಆಪ್ಷನ್ ಬಿ ಹದಿನೆಂಟುನೂರ ನಲವತ್ತೇಳು ಮೈಸೂರಲ್ಲಿ, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಮೂವತ್ತ್ಮೂರು ಮಂಡ್ಯದಲ್ಲಿ, ಆಪ್ಷನ್ ಡಿ ಹದಿನೆಂಟುನೂರ ಐವತ್ತೊಂದು ಐವತ್ತೊಂದರಲ್ಲಿ ಕಲಬುರಗಿಯಲ್ಲಿ. ಹನ್ನೊಂದನೇ ಪ್ರಶ್ನೆ, ಸಕ್ಕರೆ ಉತ್ಪಾದನೆಯಲ್ಲಿ ಕರ್ನಾಟಕ ಭಾರತದಲ್ಲಿ ಯಾವ ಸ್ಥಾನದಲ್ಲಿದೆ? ಆಪ್ಷನ್ ಎ ಪ್ರಥಮ ಸ್ಥಾನ, ಆಪ್ಷನ್ ಬಿ ದ್ವಿತೀಯ ಸ್ಥಾನ, ಆಪ್ಷನ್ ಸಿ ತೃತೀಯ ಸ್ಥಾನ, ಆಪ್ಷನ್ ಡಿ ನಾಲ್ಕನೇ ಸ್ಥಾನ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ತೃತೀಯ ಸ್ಥಾನ. ಈ ಕೆಳಗಿನ ಯಾವುದನ್ನು ಕರ್ನಾಟಕದ ಸಕ್ಕರೆ ಜಿಲ್ಲೆ ಎಂದು ಕರೆಯಲಾಗಿದೆ? Option A Mandya, option B Belagavi, option C Bagalkot, option D Vijayapura. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಬೆಳಗಾವಿ. ಪ್ರಶ್ನೆ ಸಂಖ್ಯೆ ಹದಿಮೂರು, ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ, ಸರಿಯಾದ ಹೇಳಿಕೆಯನ್ನು ಗುರುತಿಸಿ. ಕಾಗದದ ಕೈಗಾರಿಕೆಯು ಅರಣ್ಯ ಆಧಾರಿತ ಕೈಗಾರಿಕೆಯಾಗಿದೆ. ಈ ಕೈಗಾರಿಕೆಗೆ ಬಿದಿರು, ಮರದ ತಿರುಳು, ಹುಲ್ಲು, ಕಬ್ಬಿನ ಸಿಪ್ಪೆ, ರದ್ದಿ ಕಾಗದಗಳನ್ನು ಕಚ್ಚಾ ಪದಾರ್ಥಗಳಾಗಿ ಬಳಸುವುದು. ಹೇಳಿಕೆ ಎರಡು, ಮೊಟ್ಟ ಮೊದಲು ಭದ್ರಾವತಿಯಲ್ಲಿ ಮೈಸೂರು ಪೇಪರ್ ಲಿಮಿಟೆಡ್ ಕೈಗಾರಿಕೆಯು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಪ್ರಾರಂಭವಾಯಿತು. ಹೇಳಿಕೆ ಮೂರು, ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಎಂಬ ಕಾಗದದ ಕೈಗಾರಿಕೆಯು ಸರ್ಕಾರಿ ಕಂಪನಿ ದಾಂಡೇಲಿಯಲ್ಲಿ ಸ್ಥಾಪನೆಗೊಂಡಿತು. ಹೇಳಿಕೆ ನಾಲ್ಕು, ಕಾಗದದ ದೇಶದ ಕಾಗದ ಉತ್ಪಾದಿಸುವ ರಾಜ್ಯಗಳಲ್ಲಿ ಕರ್ನಾಟಕವು ನಾಲ್ಕನೇ ಸ್ಥಾನದಲ್ಲಿದೆ. ಆಪ್ಷನ್ ಎ ಒಂದು ಹೇಳಿಕೆ ಮಾತ್ರ ಸರಿ, ಆಪ್ಷನ್ ಬಿ ಎರಡು ಹೇಳಿಕೆ ಮಾತ್ರ ಸರಿ, ಆಪ್ಷನ್ ಸಿ ಮೂರು ಹೇಳಿಕೆ ಹೇಳಿಕೆಗಳು ಸರಿಯಾಗಿವೆ, ಆಪ್ಷನ್ ಡಿ ನಾಲ್ಕು ಹೇಳಿಕೆಗಳು ಸರಿಯಾಗಿವೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು ಹೇಳಿಕೆಗಳು ಸರಿಯಾಗಿವೆ. ಯಾವ ಹೇಳಿಕೆ ತಪ್ಪಾಗಿದೆ ಅಂದರೆ ಮೂರನೇ ಹೇಳಿಕೆ ತಪ್ಪಾಗಿದೆ. ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಎಂಬ ಕಾಗದದ ಕೈಗಾರಿಕೆಯು ಖಾಸಗಿ ಕಂಪನಿಯ ಖಾಸಗಿ ಕಂಪನಿಯಾಗಿದೆ, ಸರ್ಕಾರಿ ಕಂಪನಿ ಅಲ್ಲ.
ಹದಿನಾಲ್ಕನೇ ಪ್ರಶ್ನೆ, ಕರ್ನಾಟಕದಲ್ಲಿರುವ ಕೈಗಾರಿಕೆ ಆ ವಲಯಗಳಲ್ಲಿ ಯಾವುದು ತಪ್ಪಾಗಿ ಹೊಂದಾಣಿಕೆಯಾಗಿದೆ? ಬೆಳಗಾವಿ ಆಪ್ಷನ್ ಎ ಬೆಳಗಾವಿ ಮಂಗಳೂರು ಕೈಗಾರಿಕೆ ವಲಯ, ಆಪ್ಷನ್ ಬಿ ದಕ್ಷಿಣ ಕನ್ನಡ ಉಡುಪಿ ಕೈಗಾರಿಕೆ ವಲಯ, ಆಪ್ಷನ್ ಸಿ ಬಳ್ಳಾರಿ ರಾಯಚೂರು ಕೊಪ್ಪಳ ಕೈಗಾರಿಕೆ ವಲಯ, ಆಪ್ಷನ್ ಡಿ ಮೈಸೂರು ಮಂಡ್ಯ ಕೈಗಾರಿಕೆ ವಲಯ. ಆಪ್ಷನ್ ಎ ತಪ್ಪಾಗಿದೆ. ಬೆಳಗಾವಿ ಧಾರವಾಡ ಕೈಗಾರಿಕಾ ವಲಯ ಮಂಗಳೂರು ಕೈಗಾರಿಕೆ ವಲಯ ಅಲ್ಲ, ಇದು ತಪ್ಪಾದ ಆಯ್ಕೆಯಾಗಿದೆ. ಹದಿನೈದನೇ ಪ್ರಶ್ನೆ, ಸಿಮೆಂಟ್ ಕೈಗಾರಿಕೆಗೆ ಈ ಕೆಳಗಿನ ಯಾವುದನ್ನು ಮಾತ್ರ ನೆರೆಯ ರಾಜ್ಯಗಳಿಂದ ನಮ್ಮ ರಾಜ್ಯಕ್ಕೆ ಆಮದು ಮಾಡಿಕೊಳ್ಳಬೇಕಾಗಿದೆ? Option A gypsum, option B bauxite, option C ನೀರು, ಆಪ್ಷನ್ ಡಿ ಕಲ್ಲಿದ್ದಲು. ನಮ್ಮ ರಾಜ್ಯಕ್ಕೆ ಆಮದು ಮಾಡಿಕೊಳ್ಳುವ ವಸ್ತು ಯಾವುದಂದರೆ ಆಪ್ಷನ್ ಡಿ ಕಲ್ಲಿದ್ದಲು. ಸರಿಯಾದ ಉತ್ತರ ಆಪ್ಷನ್ ಡಿ ಕಲ್ಲಿದ್ದಲು. ಹದಿನಾರನೇ ಕ್ವಶನ್, ರಾಜ್ಯದ ಮೊದಲ ಸಿಮೆಂಟ್ ಕೈಗಾರಿ ಕಾರ್ಖಾನೆಯು ಎಷ್ಟರಲ್ಲಿ ಸ್ಥಾಪನೆಗೊಂಡಿತು? ಆಪ್ಷನ್ ಎ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ, ಆಪ್ಷನ್ ಬಿ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ, ಆಪ್ಷನ್ ಸಿ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ, ಆಪ್ಷನ್ ಡಿ ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ. ಕರ್ನಾಟಕ ಕೈಗಾರಿಕೆಗೆ ಸಂಬಂಧಪಟ್ಟಂಥ ಪುಸ್ತಕದ ಹಿಂದೆ ಇರುವಂಥ ಪ್ರಶ್ ಖಾಲಿ ಬಿಟ್ಟ ಸ್ಥಳಗಳನ್ನು ಚರ್ಚೆ ಮಾಡುತ್ತಾ ಹೋಗೋಣ. ಕರ್ನಾಟಕದ ಮೊಟ್ಟ ಮೊದಲ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಸ್ಥಾಪನೆಗೊಂಡ ಸ್ಥಳ? ಸರಿಯಾದ ಉತ್ತರ ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿಯಲ್ಲಿ. ಎರಡನೇ ಬಿಟ್ಟ ಸ್ಥಳ, ಕರ್ನಾಟಕದ ಮ್ಯಾಂಚೆಸ್ಟರ್ ಯಾವುದು? ಸರಿಯಾದ ಉತ್ತರ ದಾವಣಗೆರೆ. ಮೂರನೇ ಬಿಟ್ಟ ಸ್ಥಳ, ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಕಂಡುಬರುವ ಸ್ಥಳ ದಾಂಡೇಲಿಯಲ್ಲಿ. ನಾಲ್ಕನೇ ಬಿಟ್ಟ ಸ್ಥಳ, ತೊಂಡೆಬಾವಿಯಲ್ಲಿ ಡ್ಯಾಶ್ ಕೈಗಾರಿಕೆ ಇದೆ, ಸಿಮೆಂಟ್ ಕೈಗಾರಿಕೆ ಇದೆ. ಸಿಲಿಕಾನ್ ಕಣಿವೆ ಎಂದು ಡ್ಯಾಶ್ ನಗರವನ್ನು ಕರೆಯಲಾಗುತ್ತದೆ, ಬೆಂಗಳೂರು ನಗರವನ್ನು ಕರೆಯಲಾಗುತ್ತದೆ. ಇಲ್ಲಿಗೆ ಒಂಬತ್ತನೇ ತರಗತಿಯ ಒಂಬತ್ತನೇ ತರಗತಿ ಭಾಗ ಎರಡರ ಕರ್ನಾಟಕದ ಕೈಗಾರಿಕೆ ಕೈಗಾರಿಕೆ ಎಂಬ ಪಾಠ ಮುಕ್ತಾಯಗೊಂಡಿತು. ಧನ್ಯವಾದಗಳು.